ಫ್ರೆಂಡ್ಸ್, ನಾನಿವತ್ತು ದೋಸೆ ಮಾಡ್ತಾ ಇದ್ದೀನಿ. ಒಂದೇ ದೋಸೆ ಬ್ಯಾಟರಲ್ಲಿ ಎರಡು ಥರ ದೋಸೆ ಮಾಡ್ಕೊಳೋದು. ಒಂದು ಥರ ದೋಸೆ ಇದು ಮಸಾಲೆ ದೋಸೆ, ಇನ್ನೊಂದು ಸೆಟ್ ದೋಸೆ, ಎರಡನ್ನೂ ಇದೇ ಬ್ಯಾಟರಲ್ಲಾಗುತ್ತೆ. ದೋಸೆ ಮಾಡೋಕ್ಕೆ ಏನೇನು ಬೇಕಂತ ನೋಡ್ಕೊತ ಹೋಗೋಣ. ಒಂದು ಅಕ್ಕಿ ತಗೊಳ್ತಾ ಇದ್ದೀನಿ. ಅಕ್ಕಿನ ಒಂದು ಎರಡು ಮೂರು ಸಲ ತೊಳ್ಕೊ ತೊಳ್ಕೊಳ್ಳೋಣ. ಇವಾಗ ಇದಕ್ಕೇನೆ ಉದ್ದಿನ ಕಾಳು ಹಾಕಂತ ಇದ್ದೀನಿ. ನೀವು ಬೇಳೆ ಕೂಡ ಹಾಕೋಬೋದು. ಉದ್ದಿನ ಕಾಳು ಹಾಕೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ದೋಸೆದು. ಅದಕ್ಕೆ ನಾನು ಉದ್ದಿನ ಕಾಳು ಹಾಕಂತ ಇದ್ದೀನಿ. ಒಂದು ಅರ್ಧ ಗ್ಲಾಸ್ಗಿಂತ ಜಾಸ್ತಿ ಇದೆ ಇದು. ಇದು ಆ ಗ್ಲಾಸ್ಗಿಂತ ಸ್ವಲ್ಪ ಚಿಕ್ಕ ಗ್ಲಾಸ್ ಇದು. ಉದ್ದಿನ ಕಾಳು ಮತ್ತು ಅಕ್ಕಿ ತೊಳ್ಕೊಂಡಿದ್ದಾಗಿದೆ. ಇವಾಗ ತೊಳ್ಕೊಂಡಿದ್ದಾದ್ಮೇಲೆ ಮುಳುಗೋಷ್ಟು ನೀರು ಹಾಕೊಂಡಿದ್ದೀನಿ. ನಾನಿವಾಗ ಒಂದು ಹತ್ತು ಗಂಟೆಗೆ ನೆನೆಸ್ತಾ ಇದ್ದೀನಿ. ಇದೊಂದು ನಾಲ್ಕೂವರೆ ಐದು ಗಂಟೆ ತನಕ ನೆನಿಬೇಕು ಹಿಂಗೇನೆ ಇದು. ಆಮೇಲೆ ರುಬ್ಕೊಳ್ಳೋಣ ಇದನ್ನು. ಇದಕ್ಕೆ ನಾನು ಸ್ವಲ್ಪ ಮತ್ತೆ ಅವಲಕ್ಕಿ ಹಾಕ್ತಾ ಇದ್ದೀನಿ. ಇದು ಅವಲಕ್ಕಿ ಯಾವಾಗ ಹಾಕೋದು ಏನು ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ, ಅದು ರುಬ್ಬುವಾಗ ತೋರಿಸ್ತೀನಿ.
ಆವಾಗಲೇ ಅವಲಕ್ಕಿ ತೋರಿಸಿದ್ನಲ್ಲ, ರುಬ್ಬೋಕ್ಕಿಂತ ಮೊದಲು ಅರ್ಧ ಗಂಟೆ ನೆನೆಸಿ ತಗೊಂಡಿದ್ದೀನಿ. ಇವಾಗ ಇದನ್ನು ಇದು ಅಕ್ಕಿ ಜೊತೆನೇ ನೆನೆಸ್ಬೇಕಾಗಿತ್ತು ನಾನು. ಮೆಂತ್ಯನ ಒಂದು ಕಾಲು ಸ್ಪೂನ್ ಮೆಂತ್ಯನ ನೆನ್ಸೋಕ್ಕೆ ನಾನು ಮರ್ತಿದ್ದೆ. ಆಮೇಲೆ ನೆನೆಸ್ದೆ ಅದು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ರುಬ್ಬೋಕೆ ಅಕ್ಕಿನ ಮಿಕ್ಸಿಗೆ ಹಾಕಂತ ಇದ್ದೀನಿ. ಅಕ್ಕಿ ಮತ್ತು ಉದ್ದಿನ ಕಾಳು, ಮೆಂತ್ಯ ಮತ್ತು ಅವಲಕ್ಕಿ ಎಲ್ಲನೂ ಒಟ್ಟಿಗೆ ಹಾಕೋತಾ ಇದ್ದೀನಿ. ಉಪ್ಪು ಹಾಕಂತ ಇದ್ದೀನಿ ರುಬ್ಬಕ್ಕೆ.
ನೈಸಾಗಿ ರುಬ್ಕೊಂಡಿದ್ದಾಗಿದೆ ಇವಾಗ.
ಇವಾಗ ಎಲ್ಲನೂ ರುಬ್ಬಿದಾಗಿದೆ. ಒಂದು ಸೌಟಲ್ಲಿ ನೀಟಾಗಿ ಎಲ್ಲನೂ ತಿರ್ಸ್ಕೊಳ್ಳೋಣ. ತಿರ್ಸೋದ್ರಿಂದ ದೋಸೆ ಚೆನ್ನಾಗಿ ಬರುತ್ತೆ, ಉದ್ದಕ್ಕೆ ಬರುತ್ತೆ ಅಂತ.
ಫ್ರೆಂಡ್ಸ್, ನಾನು ಇದನ್ನು ಬೆಳಗ್ಗೆ ಒಂದು ಹತ್ತು ಗಂಟೆಗೆ ನೆನೆ ಹಾಕಿದ್ನಲ್ಲ ಅಕ್ಕಿನ, ಅದನ್ನೊಂದು ಐದೂವರೆ ಆರು ಗಂಟೆಗೆ ಇದು ರುಬ್ಬಿ ರುಬ್ಬಿದ್ದೀನಿ. ಇದು ನೈಟೆಲ್ಲ ಹೀಗೆ ಇರಬೇಕು. ಒಂದು ಪ್ಲೇಟ್ ಮುಚ್ಚಿ ಅದಕ್ಕೆ ಟೈಟಾಗಿ ಒಂದು ಏನಾದರೂ ಬಾಕ್ಸಲ್ಲಿ ಏನಾದರೂ ಹಾಕಿಟ್ಟಿರ್ತೀರಲ್ಲ ನೀವು, ಅದನ್ನು ಟೈಟಾಗಿ ಹಿಂಗೆ ಮುಚ್ಚಬೇಕು. ಯಾಕಂದರೆ ಇವಾಗ ಚಳಿಗಾಲ ಅಲ್ಲ, ಅದು ಹಿಟ್ಟು ಹುದುಗ್ ಬರಲ್ಲ ಅಂತ. ಓಕೆ, ನೈಟ್ ರೆಡಿ ಮಾಡಿ ಇಟ್ಟಿದ್ನಲ್ಲ ದೋಸೆ ಬ್ಯಾಟರು, ಇವಾಗ ಹೆಂಗಾಗಿದೆ ಅಂತ ನೋಡೋಣ. ನೋಡಿ, ಸಖತ್ತಾಗಿ ಬಂದಿದೆ. ಒಂದ್ಸಲ ತಿರ್ಸ್ಕೊಳ್ಳೋಣ ದೋಸೆ ಒಯ್ಬೇಕಿದ್ರೆ ಮೊದಲು.
ಕುದುಗ್ ಬಂದಿದೆ. ಚಳಿಗಾಲ ಆದ್ರೂ ನಾನು ಮಾಡಿರೋ ಸ್ಟೆಪ್ಪು ನೀವು ಫಾಲೋ ಮಾಡಿದ್ರೆ ಇದೇ ಥರ ಚೆನ್ನಾಗಿ ಬರುತ್ತೆ. ದೋಸೆ ಒಯ್ಯೋಕ್ಕೆ ತವಾ ಇಟ್ಕೊಂಡಿದ್ದೀನಿ. ತವಾ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊತಾ ಇದ್ದೀನಿ. ಇವಾಗ ಸೆಟ್ ದೋಸೆ ಹಾಕಂತ ಇದ್ದೀನಿ, ನೋಡೋಣ ಹೆಂಗೆ ಬರುತ್ತಂತ. ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕೋಣ. ಸೆಟ್ ದೋಸೆ ಆಗಿದೆ, ಇವಾಗ ತಿರುವಾಕೋಣ. ಫೈನಲಿ ಸೆಟ್ ದೋಸೆ ರೆಡಿ ಆಯಿತು. ನೆಕ್ಸ್ಟ್ ಮಸಾಲೆ ದೋಸೆ ನೋಡೋಣ ಹೇಗೆ ಮಾಡೋದಂತ. ಮಸಾಲೆ ದೋಸೆ ರೆಡಿಯಾಗಿದೆ ನೋಡಿ. ಇವಾಗ ಹೆಂಗಾಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಏನು ಸಕ್ಕತ್ತಾಗಿ ಬಂದಿದೆ ಅಲ್ವಾ? ಮಸಾಲೆ ದೋಸೆ ರೆಡಿ. ಒಂದೇ ಬ್ಯಾಟರಲ್ಲಿ ಫೈನಲಿ ಎರಡು ಥರ ದೋಸೆ ರೆಡಿಯಾಗಿದೆ ಇವಾಗ. ಒಂದು ಮಸಾಲೆ ದೋಸೆ, ಇನ್ನೊಂದು ಸೆಟ್ ದೋಸೆ. ಮಸಾಲೆ ದೋಸೆ ಮತ್ತು ಸೆಟ್ ದೋಸೆ ಜೊತೆ ನಾನು ಚಿಕನ್ ಸಾಂಬಾರು ಮಾಡ್ಕೊಂಡಿದ್ದೆ. ಇದಂತೂ ಸಕ್ಕತ್ತಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.